ಇದ್ದಂಥ ಎಲ್ಲ ಗಣ್ಯರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ಇಲಾಖೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನನಗೆ ಪೋಷಣ ಅಭಿಯಾನ ಮತ್ತು ಪೋಷಣ ಮಾಸಾಚರಣೆ ಬಗ್ಗೆ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಪೋಷಣ ಅಭಿಯಾನವು 2018 ಮಾರ್ಚ್ 8ನೇ ತಾರೀಕಿಗೆ ಪೋಷಣ ಅಭಿಯಾನ ಕಾರ್ಯಕ್ರಮ ಅನಾವರಣಗೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ರಕ್ತಹೀನತೆ, ಅಪೌಷ್ಟಿಕತೆ ಹೋಗಲಾಡಿಸೋದು, ಕುಂಠಿತ ಬೆಳವಣಿಗೆ ಮತ್ತು ಹೆಚ್ಚಿನ ಬೊಜ್ಜನ್ನು ನಿವಾರಣೆ ಮಾಡೋದು ಮತ್ತು ತಾಯಿ ಎದೆ ಹಾಲಿನ ಮಹತ್ವದ ಬಗ್ಗೆ ಮತ್ತು ಸೀಮಂತ ಕಾರ್ಯಕ್ರಮ, ಅನ್ನಪ್ರಾಶನ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ಬಂದಂಥ ಕಾರ್ಯಕ್ರಮವೇ ಪೋಷಣ ಅಭಿಯಾನ.
ಹೋತಿರಿ.
ಪೋಷಣ ಅಭಿಯಾನ ಕಾರ್ಯಕ್ರಮದಲ್ಲಿ ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಇಲಾಖೆಯ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಬಹಳ ವಿಜೃಂಭಣೆಯಿಂದ ವಿವಿಧ ರೀತಿಯೊಳಗ ರ್ಯಾಲಿ ಮುಖಾಂತರ ಮತ್ತು ಕುಂಭಮೇಳ ಮುಖಾಂತರ ಈ ಕಾರ್ಯಕ್ರಮದ ಬಗ್ಗೆ ಅತಿ ಹೆಚ್ಚಾಗಿ ಮಕ್ಕಳ ಕುರಿತಾಗಿ ಮತ್ತು ಮಕ್ಕಳ ಕಲಿಕೆಯ ಗುಣಮಟ್ಟವನ್ನು ಉತ್ತೇಜಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಈ ಕಾರ್ಯಕ್ರಮವನ್ನು ಸಮುದಾಯಕ್ಕೆ ಎಷ್ಟು ರೀತಿಯೊಳಗೆ ನಾವು ಕೊಡ್ತೀವೋ ಅಷ್ಟೇ ರೀತಿಯೊಳಗೆ ಮೊದಲು ಅಂಗನವಾಡಿ ಶಿಕ್ಷಕಿ ಇದರಿಂದ ಬಹಳಷ್ಟು ಬದಲಾವಣೆ ಆಗಿದ್ದಾರೆ ಅಂದರೆ ತಪ್ಪಾಗಲಾರದು. ಯಾಕೆ ಅಂದರೆ ನಾವು ಮಕ್ಕಳ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಕೇಕ್ ತಿನ್ನಿಸುವ ಮೂಲಕ, ಕೇಕ್ ಕಟ್ ಮಾಡುವ ಮೂಲಕ ನಾವು ಕಾರ್ಯಕ್ರಮ ಬೇಟಿ ಬಚಾವ್ ಬೇಟಿ ಪಡಾವ್ ಮಾಡ್ತಿದ್ವಿ. ಈಗಲೂ ಮಾಡ್ತೀವಿ, ಈಗ ತಾನೇನೂ ಆಯಿತು. ಕೇಕ್ ತಿನ್ನುವುದು ಅಷ್ಟು ಆರೋಗ್ಯಕ್ಕೆ ಸರಿಯಲ್ಲ. ನನ್ನ ಅಂಗನವಾಡಿ ಕೇಂದ್ರದಲ್ಲಿ ನಾನು ಕೇಕ್ ತಿನ್ನೋದ್ರಿಂದ, ಚಾಕ್ಲೇಟ್ ಹಂಚೋದ್ರಿಂದ ಮಕ್ಕಳ ಹುಟ್ಟುಹಬ್ಬ ಆಚರಣೆ ಮಾಡೋದಿಲ್ಲ. ವಿಶೇಷವಾಗಿ ನನ್ನ ಅಂಗನವಾಡಿಯಲ್ಲಿ ನನ್ನ ಇಲಾಖೆ ಕೊಡ್ತಕ್ಕಂಥ ಪೌಷ್ಟಿಕ ಆಹಾರವಾದಂಥ ಮಿಲೆಟ್ ಲಾಡು, ಈ ಒಂದು ಮಿಲೆಟ್ ಲಾಡು ಪೌಡ್ರಿಂದ ಕೇಕನ್ನು ತಯಾರಿಸಿ, ಅದನ್ನೇ ಕೇಕ್ ಅಂತೇಳಿ ಮಕ್ಕಳಲ್ಲಿ ಮೂಡಿಸಿ, ಅದನ್ನೇ ಕಟ್ ಮಾಡಿಸಿ ಮಕ್ಕಳ ಹುಟ್ಟುಹಬ್ಬ ಆಚರಣೆ ಮಾಡ್ತೀನಿ. ಇಲ್ಲಿನೂ ಕೂಡ ನಾವು ಆರೋಗ್ಯ ದೃಷ್ಟಿಯನ್ನು ನಾವು ಮಕ್ಕಳಿಗೆ ಒದಗಿಸಿದೆವು. ತದನಂತರದಲ್ಲಿ ಪಾಲಕರು ಹೇಳ್ತಿದ್ರು, ನಮ್ಮ ಮಗುವಿನ ಹುಟ್ಟುಹಬ್ಬದ್ರಿ, ನಾವು ಕೇಕ್ ತೊಗೊಂಬಂದು ಅಂಗನವಾಡಿ ಒಳಗ ಮಕ್ಕಳ ಮಧ್ಯೆನೆ ನಾನು ನನ್ನ ಮಗುವಿನ ಹುಟ್ಟುಹಬ್ಬ ಮಾಡ್ತೀನಿ ಅಂತೇಳಿ. ನಾನು ಅಲ್ಲೊಂದು ನಿರ್ಬಂಧನೆ ಕೊಟ್ಟೆ. ನಾನು ಪೋಷಣ ಮಾಸಾಚರಣೆಯಲ್ಲಿ ಪೌಷ್ಟಿಕ ಆಹಾರ ಎಂದ್ರೇನು, ಯಾವ ರೀತಿ ನಾವು ಪೌಷ್ಟಿಕ ಆಹಾರ ತಿನ್ನಬೇಕು, ಏನೇನು ತಿನ್ನಬಾರ್ದು ಅಂತ ಹೇಳಿವಲ್ಲ, ಅದು ಹೇಳಿದಿಷ್ಟು ವ್ಯರ್ಥ ಮಾಡಕತ್ತೀರಿ. ಅದೇ ಕೇಕ್ ತಂದು ಖರ್ಚು ಮಾಡೋದ್ರೊಳಗೆ ನೀವು ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಏನಾದರೂ ಆಹಾರ ನಿಮ್ಮ ಕಡೆಯಿಂದ ಎಷ್ಟಾಗ್ತದೆ, ನಿಮ್ಮ ಮಗುವಿನ ಪರವಾಗಿ, ಹುಟ್ಟುಹಬ್ಬದ ಪರವಾಗಿ ಆಹಾರ ವಿತರಣೆ ಮಾಡಿದ್ರು.
ಪುಣ್ಯದ ಕೆಲಸ ಬರ್ತದ ಅಂತೇಳಿ ಅದು ಒಂದು ನಾನು ಬದಲಾವಣೆ ಮಾಡಿದ್ದೇನೆ. ಚಾಕ್ಲೇಟ್ ನಿರ್ಬಂಧನೆ ಮಾಡಿದ್ದೇನೆ. ಕೇಕ್ ಯಾಕೆ ಬ್ಯಾಡ ಅಂದೆ? ಅದಕ್ಕೆ ಬಹಳ ದೊಡ್ಡ ಕಾರಣ, ನಿಜವಾಗ್ಲೂ ನಾನು ಕೂಡ ಬಹಳ ಗಾಬರಿಯಿಂದ ಕೇಳಿದಂಥ ಮಾತಿದು. ನನ್ನ ಅಂಗನವಾಡಿ ಕೇಂದ್ರದಲ್ಲಿ ಸ್ಟಾಕ್ ಇರುವಂಥ ಮೊಟ್ಟೆಗಳು ಕೆಟ್ಟಿದ್ದು. ಆ ಮೊಟ್ಟೆ ಅಂಗಡಿಯವ ಬಂದು, ಕೆಟ್ಟಿರುವ ಮೊಟ್ಟೆಗಳನ್ನ ನೀವು ತಗೊಳ್ಳೇನೋ ಅಂತ ಕೇಳಿದಾಗ, ಏ ಖಂಡಿತವಾಗಿ ತಗೋತೀವ್ರಿ, ಅದಕ್ಕೆ ರೇಟ್ ಜಾಸ್ತಿ ಅದ ಅಂತ ಹೇಳಿದ್ರು ಅವರು. ಯಾಕೆ ರೇಟ್ ಜಾಸ್ತಿ ಅದ ಅಂತ ಕೇಳಿದೆ ನಾನು. ಈ ಕೆಟ್ಟಿರುವ ಮೊಟ್ಟೆಗಳನ್ನು ತಗೊಳ್ಳಕ್ಕೆ ನಮ್ಗೆ ಬೇಕ್ರಿ ಒಳಗೆ ಇದಕ್ಕೆ ಹೆಚ್ಚ ಮೌಲ್ಯ ಕೊಟ್ಟಾರಿ, ಇವು ಕೆಟ್ಟಿರೋ ಮೊಟ್ಟೆಗಳಿಂದ ಕೇಕ್ ತಯಾರು ಮಾಡ್ತಾರಂದ್ರ ಇಷ್ಟೇ ತಿಳ್ಕೊಂಡ್ಬಿಡ್ರಿ ಆ ಕೇಕ್ ಆರೋಗ್ಯಕ್ಕೆ ಎಷ್ಟು ಉತ್ತಮ ಅನ್ನೋದು. ಆ ಕೇಕ್ ತಿಂದ ತಕ್ಷಣ ನಮ್ಮ ಬಾಯಲ್ಲಿ ಅಂಟಂಟು ಅಥವಾ ಎಣ್ಣೆ ಜಿಡ್ಡು ಏನೋ ಬರ್ತಿರ್ತದ, ಅದ್ಲಿನೂ ಕಫ ಆಗೋದು, ಕೆಮ್ಮು ಬರೋದು, ಮಕ್ಕಳ ಬೆಳವಣಿಗೆ ಕುಂಠಿತ ಮತ್ತು ಬುದ್ಧಿಶಕ್ತಿ ಯಾವುದು ಬೆಳವಣಿಗೆ ಆಗಲ್ಲ. ಆದ ಕಾರಣಕ್ಕಾಗಿ ನಾನು ಅಂಗನವಾಡಿಯಲ್ಲಿ ಮಿಲೆಟ್ ಲಾಡುದಿಂದ ಕೇಕ್ ತಯಾರು ಮಾಡಿ ಮಕ್ಕಳಿಗೆ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ತೀನಿ. ಇದು ನಾನಷ್ಟೇ, ನನ್ನ ಸಮುದಾಯ, ನನ್ನ ಮಕ್ಕಳಿಗೆ ಅಷ್ಟೇ ಅಲ್ಲ, ನಾನು ಕೂಡ ಪೋಷಣ ಅಭಿಯಾನ ಯೋಜನೆ ಅಡಿಯಲ್ಲಿ ಕಲಿತಂಥ ಹೊಸ ಒಂದು ನಿಯಮಗಳಂತ ಹೇಳಿದ್ರು ತಪ್ಪಾಗಲಾರ್ದು. ಮತ್ತು ಈ ಪೋಷಣ ಅಭಿಯಾನ ಕಾರ್ಯಕ್ರಮದಲ್ಲಿ ನಾವು ಹೆಣ್ಣು ಮಕ್ಕಳಿಗೆ, ಅಂದರೆ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಮಾಡ್ತೀವಿ. ಈ ಸೀಮಂತ ಕಾರ್ಯಕ್ರಮವು ಒಂದೊಂದು ನಮ್ಮ ಊರುಗಳಲ್ಲೇ ಒಂದೊಂದು ಕುಟುಂಬದೊಳಗೆ, ಇಲ್ರಿ ನಮ್ಮ ಮನ್ಯಾಗ ಸೀಮಂತ ಕಾರ್ಯಕ್ರಮ ಮಾಡ್ಲಿಕ್ಕ ಇದೇನು ಮೌಢ್ಯತೆದೊಳಗೆ ನಮ್ಮಲ್ಲಿ ಅದು ನಡಿ ಇಲ್ರಿ, ಸೀಮಂತ ಮಾಡಲ್ಲ ಅಂತ ಹೇಳ್ತಾರೆ. ನಮಗೆ ಬೇಕಾಗಿರೋದು ಪೌಷ್ಟಿಕ ಮಗು. ಪೌಷ್ಟಿಕ ಮಗು ಬೇಕಂದ್ರೆ ಮಗು ಗರ್ಭದಲ್ಲೇ ಇರುವಾಗ ಸಂತೋಷದಿಂದ, ಖುಷಿ ಭರಿತವಾಗಿ ಮತ್ತು ಎಲ್ಲ ಅವಳ ಬಯಕೆಗಳನ್ನು ತೀರಿದಾಗ ಮಾತ್ರ ಪೌಷ್ಟಿಕ ಮಗು ಬರ್ತದೆ. ಯಾಕಂದ್ರೆ ತಾಯಿಯ ಮನಸ್ಥಿತಿ ಹೆಂಗಿರುತ್ತದೋ, ತಾಯಿಯ ಆರೋಗ್ಯವು ಹೆಂಗಿರುತ್ತದೋ, ಅದೇ ರೀತಿ ಗರ್ಭದಲ್ಲಿರುವಂಥ ಮಗುವಿಗೂ ಪರಿಣಾಮ ಬೀರ್ತದೆ. ಇದು ನಾವು ಸಂತೋಷವಾಗಿ ಆ ತಾಯಿಯನ್ನ ಸೀಮಂತ ಕಾರ್ಯಕ್ರಮ ಮಾಡಿಸಿ ಆಕಿನ ವಿವಿಧ ಬಯಕೆಗಳನ್ನ ತಿನಿಸುಗಳ ಮೂಲಕ ಅವರಿಗೆ ಪೂರೈಸಬೇಕನ್ನುವ ನಿಟ್ಟಿನಲ್ಲಿ ಈ ಪೋಷಣ ಅಭಿಯಾನ ಕಾರ್ಯಕ್ರಮ, ಸೀಮಂತ ಕಾರ್ಯಕ್ರಮ ತಂದು ಅದೆಷ್ಟೋ ನಡಿಲ್ಲ ಅನ್ನುವಂಥ ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳಿಗೆ ನಾವು ಸೀಮಂತ ಕಾರ್ಯಕ್ರಮ ಮಾಡಿ ಖುಷಿ ಕೊಡ್ಲಕತ್ತೀವಂತಂದ್ರ ಅದು ಅಂಗನವಾಡಿ ಕೇಂದ್ರಗಳಿಂದ ಮಾತ್ರ ಅಂತ ಹೇಳಕ್ ಸಾಧ್ಯ. ಹೌದು, ಈ ಪೋಷಣ ಅಭಿಯಾನ ಕಾರ್ಯಕ್ರಮ ಪ್ರಾಥಮಿಕ ಹಂತ, ಪ್ರೌಢಶಾಲೆಯಲ್ಲಿ ಮತ್ತು ಕಾಲೇಜುಗಳಲ್ಲಿಯೂ ಪೋಷಣ ಅಭಿಯಾನ ಕಾರ್ಯಕ್ರಮ ಅದಾವು. ಅಲ್ಲಿ ತಿಳಿದವರಿಗೆ ತಿಳುವಳಿಕೆ ಕೊಡೋದು ಮುಖ್ಯ ಅಲ್ಲ, ನನ್ನ ದಿಂದ 6 ವರ್ಷದ ಮಕ್ಕಳಿಗೆ ಮತ್ತು ಏನು ತಿಳಿದೇ ಇರುವಂತ ತಾಯಂದಿರಿಗೆ ಈ ಪೋಷಣ ಅಭಿಯಾನ ಕಾರ್ಯಕ್ರಮವನ್ನು ಜೀವನಕ್ಕೆ ಜೀವಕ್ಕೆ ಅತ್ಯಮೂಲ್ಯ ವಿಷಯಗಳನ್ನು ತಲುಪಿಸುವಂತ ಕಾರ್ಯಕ್ರಮ ಏನಾದರೂ ಒಂದು ಇದೆ ಅಂದ್ರೆ ಪೋಷಣ ಅಭಿಯಾನದಲ್ಲಿ, ಪೋಷಣ ಮಾಸಾಚರಣೆಯಲ್ಲಿ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಮಾತ್ರ ಇದು ಸಮುದಾಯಕ್ಕೆ ಬಹಳ ಅತ್ಯುತ್ತಮವಾಗಿ ಮುಟ್ಟುತ್ತಾ ಇದೆ ಅನ್ನೋಕ ನಾ ಹೆಮ್ಮೆಯಿಂದ ಹೇಳುತ್ತೇನೆ. ರ್ಯಾಲಿಗಳ ಮುಖಾಂತರ ಸ್ವಚ್ಛತೆ ಬಗ್ಗೆ ಹೇಳ್ತೀವಿ ಮತ್ತು ಕಿಶೋರಿಯರಿಗೆ ಮುಟ್ಟಿನ ಸಮಯದಲ್ಲಿ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ, ಅವ್ರಿಗೆ ಏನಾದ್ರೂ ಆ ಸಂದರ್ಭದಲ್ಲಿ ತೊಂದರೆಗಳು ಉಂಟಾದ್ರೆ ನಮ್ಮ ಆರೋಗ್ಯ ಇಲಾಖೆದೊಳಗ ಸ್ನೇಹ ಕ್ಲಿನಿಕ್ ಅಂತೇಳಿ ಸಮಾಲೋಚನಾ ವೈದ್ಯರನ್ನ ಕರೆಸಿ ಅವರಿಗೂ ಕೂಡ ಆ ಒಂದು ಮುಟ್ಟಿನ ಸಂದರ್ಭದಲ್ಲಿ ಆಗುವಂಥ ಕಾರ್ಯಗಳು ಅಥವಾ ತೊಂದರೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಪ್ರತಿಯೊಂದು ಕಾರ್ಯಕ್ರಮದ ಕೇಂದ್ರ ಬಿಂದುವೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕೇಂದ್ರಗಳಂತ ನಾನು ಇವತ್ತೆಲ್ಲರ ಎದುರಿಗೆ ಹೆಮ್ಮೆಯಿಂದ ಹೇಳುತ್ತಾ, ನನಗೆ ಈ ಕಾರ್ಯಕ್ರಮದ ಕುರಿತು ಮಾತನಾಡಲು ಮತ್ತು ಇದರಲ್ಲಿ ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ವಿಚಾರಗಳನ್ನು ತಲುಪಿಸಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಮತ್ತು ಇದೇ ಪೋಷಣ ಮಾಸಾಚರಣೆಯಲ್ಲಿ ಮಕ್ಕಳ ಕಲಿಕೆ ಬಗ್ಗೆನೂ ಕೂಡ ಬಹಳಷ್ಟು ಉನ್ನತ ಕಾರ್ಯಕ್ರಮಗಳು ತಂದಿದೆ. ಮಕ್ಕಳ ಕಲಿಕೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಮಾಡೋದ್ರಿಂದ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಅಷ್ಟಲ್ಲದೆ ಅಂಗನವಾಡಿ ಕೇಂದ್ರಕ್ಕೆ ಅದೆಷ್ಟೋ ದಾನಿಗಳು ಅಂಗನವಾಡಿ ಕೇಂದ್ರಕ್ಕೆ ಸಂಬಂಧಪಟ್ಟ ವಸ್ತುಗಳು, ಸಲಕರಣೆಗಳು ಮತ್ತು ಅಂಗನವಾಡಿ ಕೇಂದ್ರದಲ್ಲಿ ಶಾಲಾ ಪೂರ್ವ ಶಿಕ್ಷಣ ಅದ ನಾವು ಕೋಚಿಂಗ್ ಕ್ಲಾಸಿಗೆ ಹಚ್ತೀವಿ ಅನ್ನೋರು ಕೂಡ ಈಗ ಅದೇ ಪಾಲಕರೇ ತಗೊಂಡ್ ಬಂದು ಅಂಗನವಾಡಿ ಕೇಂದ್ರಗಳಿಗೆ ತಂದು ಬಿಟ್ಟು ಹೋಗ್ತಾ ಇದ್ದಾರೆ. ಮತ್ತು ಆ ಸಮುದಾಯ ಕಡೆಯಿಂದ ಇವತ್ತು ನನ್ನ ಅಂಗನವಾಡಿ ಕೇಂದ್ರಕ್ಕೆ 80,000 ರೂಪಾಯಿಗಳ ದಾನಿಗಳಿಂದ ವಸ್ತುಗಳನ್ನು ಪಡೆಯಲಾಗಿದೆ. ಇದೆಲ್ಲ ಕೇಂದ್ರ ಬಿಂದುವೇ ಪೋಷಣ ಮಾಸಾಚರಣೆ, ಪೋಷಣ ಅಭಿಯಾನ ಮತ್ತು ನನ್ನ ಇಲಾಖೆ ಕೊಡ್ತಕ್ಕಂಥ ಯೋಜನೆಗಳಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೋಷಣ.